ಅವಧೂತರ ಪರಂಪರೆಗೆ ಪ್ರಖ್ಯಾತವಾಗಿರ್ತಕ್ಕಂತಹ ಕೆಂಚಾವಧೂತರ ಒಂದು ಸನ್ನಿಧಿಗೆ ಹೋಗೋಣ ಬನ್ನಿ.
ಮೇಲೆ ಬೆಸ ಬಂದರೆ ಅವ್ರು ಅಂದ್ಕೊಂಡಿರೋ ಕೆಲಸ ಆಗುತ್ತೆ ಅಂತೇಳಿ, ಸರಿ ಬಂದರೆ ಅವ್ರು ಅಂದ್ಕೊಂಡಿರೋ ಕೆಲಸ ಆಗೋದಿಲ್ಲ ಅಂತೇಳಿ.
ಅಂದ್ರಲ್ಲ,
ಆಸ್ಪತ್ರೆಗೆಲ್ಲ ತಿರುಗಾಡಿ ಎಲ್ಲ ದೇವರುಗಳೆಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದು ನಾವು ಉಳ್ಕೊಂಡಿರೋದು ನಾವು.
ಹಾಂ, ಹ್ಞೂ, ಓಕೆ.
ಯಾಕೆ ಸೋಮ ಸೋಮವಾರ ಒಂದು ಊದಿಗಡ್ಡಿ ಬೆಳಗ್ರಪ್ಪ ಅಂತ ಹೇಳಿದರು.
ಹ್ಞೂ
ಆ ಊದಿಗಡ್ಡಿ ಬೆಳಗಿದ್ದು ಇಷ್ಟೆಲ್ಲ ಆಗೈತೆ.
ಹ್ಞೂ ಬಂಧುಗಳೇ ನಮಸ್ಕಾರ. ನಾವಿಂದು ಒಂದು ಹೊಸ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಅದು ಅವಧೂತರ ದೇವಸ್ಥಾನ. ಅದು ಕೆಂಚಾವಧೂತರ ದೇವಸ್ಥಾನ ಅಂತಕ್ಕಂಥದ್ದು ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ಕೊಳಹಾಳಿನಲ್ಲಿದೆ. ಕೆಂಚಾವಧೂತರ ಕೊಳಹಾಳ್ಗೆ ಹೋಗೋದಕ್ಕೆ ನಮಗೆ ಎರಡು ಮೂರು ದಾರಿ ಇದೆ. ಒಂದು ಹಿರಿಯೂರು ಕಡೆಯಿಂದ ಬರ್ಬೋದು, ಇನ್ನೊಂದು ಐಮಂಗಳ ಕಡೆಯಿಂದ ಬರ್ಬೋದು, ಇನ್ನೊಂದು ಹೊರಕೆರೆ ದೇವರಪುರದ ಕಡೆಯಿಂದ ಬರ್ಬೋದು. ನಾವೀಗ ಹೊರಕೆರೆ ದೇವರಪುರ ಕಡೆಯಿಂದ ಹೋಗ್ತಾ ಇದ್ದೀವಿ. ನೋಡಿ, ಈ ದೇವಾಲಯದ ದಾರಿಯಲ್ಲಿ ಸುತ್ತಮುತ್ತ ನಮಗೆ ಬೆಟ್ಟ ಗುಡ್ಡಗಳನ್ನು ಕಾಣಬಹುದು. ಬಹಳ ವಿಹಂಗಮವಾಗಿರ್ತಕ್ಕಂಥ ಬೆಟ್ಟ ಗುಡ್ಡಗಳನ್ನು ಕಾಣಬಹುದು. ಆನಂತರ ನೋಡಿ, ಇಲ್ಲೆಲ್ಲ ಅಡಿಕೆ ತೋಟಗಳು ಹೆಚ್ಚಾಗಿದೆ. ಇಲ್ಲಿ ಉತ್ತಮವಾದ ರಸ್ತೆ ಸೌಲಭ್ಯ ಇದೆ. ನೋಡಿ, ಸುತ್ತಮುತ್ತ ಅಡಿಕೆ ತೋಟಗಳು. ಈ ರಸ್ತೆಯಲ್ಲಿ ನಾವು ಸಾಗಿದ್ರೆ ಹಿರಿಯೂರಿಂದ ಬರೋದಾದ್ರೆ ಐಮಂಗಳದಿಂದ ಲೆಫ್ಟ್ ತಗೋಬೇಕು. ನೀವು ಬೆಂಗಳೂರಿಂದ ಏನಾದರೂ ಬಂದರೆ ಐಮಂಗಳದಿಂದ ಲೆಫ್ಟ್ ತಗೊಂಡು ಒಂದು ಹತ್ತು ಕಿಲೋಮೀಟರ್ ಬಂದರೆ ನಮಗೆ ಕೆಂಚಾವಧೂತರ ಈ ಅವಧೂತ ಗದ್ದುಗೆ ನಮಗೆ ನೋಡಲಿಕ್ಕೆ ಲಭ್ಯ ಆಗುತ್ತೆ ಬಂಧುಗಳೇ. ಈಗ ಮತ್ತೊಮ್ಮೆ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಎಂತಹ ವಿಹಂಗಮವಾಗಿರ್ತಕ್ಕಂಥ ಬೆಟ್ಟ ಗುಡ್ಡ. ಆ ಬೆಟ್ಟ ಗುಡ್ಡಗಳ ನಡುವೆ ಮಧ್ಯದಲ್ಲಿ ಕೆಂಚಾವಧೂತರ ಸನ್ನಿಧಿ ಇದೆ. ಆ ಸನ್ನಿಧಿಗೆ ನಾವೀಗೆಲ್ಲ ಪಯಣ ಮಾಡೋಣ ಬನ್ನಿ, ನೋಡೋಣ ಕೆಂಚಾವಧೂತರ ಗದ್ದುಗೆಗೆ. ನೋಡಿ, ನಾನು ಹೇಳಿದೆ ನಿಮಗೆ, ಆ ಗದ್ದುಗೆಗೆ ಹೋಗ್ತಕ್ಕಂಥ ದಾರಿನಲ್ಲಿ ಒಳ್ಳೆ ಬೆಟ್ಟ ಗುಡ್ಡಗಳ ಒಂದು ಸೀನ್ರಿ ನೋಡ್ಬೋದು ನಾವು. ನೋಡಿ, ನನ್ನ ಪಕ್ಕದಲ್ಲಿ ಬೆಟ್ಟ ಇದೆ. ಅಲ್ಲಿ ಮುಂದೆ ಒಂದು ಫ್ಯಾನ್ ಫ್ಯಾನ್ನ ಒಂದು ಇದು ಕಾಣಬಹುದು ನಿಮಗೆ. ಒಳ್ಳೆ ವಿಹಂಗಮವಾಗಿರ್ತಕ್ಕಂಥ ನೋಟವನ್ನು ನಾವು ನೋಡ್ಕೊಳ್ತಾ ಕೆಂಚಾವಧೂತರ ಗದ್ದುಗೆಗೆ ಹೊರಡೋಣ ಬನ್ನಿ. ಬಂಧುಗಳೇ ನಮಸ್ಕಾರ. Sihijeeviya Payanaಕ್ಕೆ ಮತ್ತೊಮ್ಮೆ ಸ್ವಾಗತ. ನಾವಿಂದು ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಲ್ಲಿರ್ತಕ್ಕಂತಹ ಅವಧೂತರ ಪರಂಪರೆಗೆ ಪ್ರಖ್ಯಾತವಾಗಿರ್ತಕ್ಕಂತಹ ಕೆಂಚಾವಧೂತರ ಒಂದು ಸನ್ನಿಧಿಗೆ ಹೋಗೋಣ ಬನ್ನಿ. ಈ ಕೆಂಚಾವಧೂತರ ಸನ್ನಿಧಿ ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಲ್ಲಿರ್ತಕ್ಕಂಥ ಬಹಳ ಪ್ರಮುಖವಾಗಿರ್ತಕ್ಕಂತಹ ಪ್ರವಾಸಿ ತಾಣವಾಗಿದೆ ಮತ್ತು ಒಂದು ಧಾರ್ಮಿಕ ಕೇಂದ್ರವಾಗಿದೆ. ಇಲ್ಲಿಂದ ನಾವೀಗ ಪಯಣ ಮಾಡೋಣ ಬನ್ನಿ. ಕೆಂಚಾವಧೂತರ ಸನ್ನಿಧಿ, ಅದು ಕೊಳಹಾಳ್ ಕೆಂಚಾವಧೂತರ ಸನ್ನಿಧಿ ಅಂತಲೇ ಪ್ರಖ್ಯಾತವಾಗಿದೆ. ಬಂಧುಗಳೇ, ಕೆಂಚಾವಧೂತರ ಸನ್ನಿಧಿಗೆ ಹೋಗೋ ದಾರಿನಲ್ಲಿ ಒಂದು ಬೆಟ್ಟದಲ್ಲಿ ದೊಡ್ಡ ದೊಡ್ಡ ಗಾಳಿ ಯಂತ್ರಗಳನ್ನು ಈ ರೀತಿಯಾಗಿ ನಿರ್ಮಾಣ ಮಾಡಿದ್ದಾರೆ. ನೋಡಿ, ದೊಡ್ಡ ಗಾಳಿ ಯಂತ್ರಗಳು, ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಬಂದು ಗಾಳಿ ಯಂತ್ರಗಳನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಯಾಕಂದ್ರೆ ಬಹಳಷ್ಟು ಎತ್ತರವಾಗಿರ್ತಕ್ಕಂಥ ಬೆಟ್ಟ, ಆ ಬೆಟ್ಟದ ಸುತ್ತಮುತ್ತ ಎಲ್ಲ ಗಾಳಿ ಬೀಸ್ತಾ ಇದೆ. ಆ ಗಾಳಿಯನ್ನ ಒಂದು ಒಳ್ಳೆಯದಕ್ಕೋಸ್ಕರ ಬಳಕೆ ಮಾಡ್ಕೋಬೇಕು, ಅಂದ್ರೆ ವಿದ್ಯುತ್ ಉತ್ಪಾದನೆಗೋಸ್ಕರ ಬಳಕೆ ಮಾಡ್ಕೋಬೇಕು ಅಂತಕ್ಕಂಥ ಉದ್ದೇಶದಿಂದ ಇಲ್ಲಿ ಉತ್ತಮವಾದ ಗಾಳಿ ಯಂತ್ರದ ಸಮೇತ ಇಲ್ಲಿ ಇನ್ಸ್ಟಾಲ್ ಮಾಡಿದ್ದಾರೆ. ಬನ್ನಿ, ಮುಂದೆ ನಾವು ಪಯಣ ಮುಂದುವರ್ಸ. ನೋಡಿ ಬಂಧುಗಳೇ, ಒಂದು ದೊಡ್ಡ ಪ್ರವೇಶ ದ್ವಾರ ನಮ್ಮನ್ನು ಸ್ವಾಗತ ಮಾಡ್ತಾ ಇದೆ. ಕೆಂಚಾವಧೂತರ ಸುಕ್ಷೇತ್ರ ಕೊಳಹಾಳು ಅಂತಕ್ಕಂಥ ಒಂದು ಬೋರ್ಡ್ ನಮಗೆ ಕಾಣಿಸ್ತಾ ಇದೆ. ಈ ರಸ್ತೆ ಎಲ್ಲೆಲ್ಲಿ ಹೋಗುತ್ತೆ ಅಂತ ಇಲ್ಲೊಂದು ಮಾಹಿತಿ ಫಲಕ ಇದೆ ನೋಡಿ. ನಾವು ಬಲಗಡೆ ತಿರ್ಕೊಂಡು ಹೋದರೆ ನೋಡಿ ಇಲ್ಲಿ ಕಾಣಿಸ್ತಾ ಇದೆ, ಗೌನಹಳ್ಳಿಗೆ ಹೋಗುತ್ತೆ ಈ ರಸ್ತೆ. ಆ ನಂತರ ಕೊಳಹಾಳು, ಕೊಳಹಾಳು ಇಲ್ಲಿಂದ zero point five kilometre Kolahalu ಇದೆ. Kenchavadhutara matha ಇಲ್ಲಿಂದ ಒಂದು ಕಿಲೋಮೀಟರ್ ಆಗುತ್ತೆ. ಇದು ಕೆಂಚಾವಧೂತರ ಕೊಳಹಾಳಿನ ಒಂದು ಪ್ರವೇಶ ದ್ವಾರ. ಈ ಪ್ರವೇಶ ದ್ವಾರದ ಮೂಲಕ ನಾವೀಗ ಸಾಗ್ತಾ ಇದ್ದೇವೆ. ಬನ್ನಿ ಹೋಗೋಣ ಶ್ರೀ ಕೆಂಚಾವಧೂತರ ಕೊಳಹಾಳು ಗ್ರಾಮದ. ಈಗ ನಾವು ಕೊಳಹಾಳು ಗ್ರಾಮವನ್ನು ತಲುಪಿದ್ದೇವೆ. ಈ ಕೊಳಹಾಳು ಗ್ರಾಮದಲ್ಲಿ ಮಾರಮ್ಮ ದೇವಾಲಯ ಮೊದಲಿಗೆ ನಮಗೆ ಸಿಕ್ಕುತ್ತೆ. ನಮ್ಮ ಕೊಳಹಾಳು ಕ್ಷಿ ಕ್ಷೇತ್ರ ಕೊಳಹಾಳು ಮಾರಮ್ಮ ದೇವಾಲಯ ಅಂತ. ಈ ಮಾರಮ್ಮ ದೇವಾಲಯದಿಂದ ಮುಂದಕ್ಕೆ ಹೋದರೆ ನಮಗೆ Kolahalu Kenchavadhutara ಒಂದು ಗದ್ದುಗೆ ಇನ್ನೇನು ಕೆಲವೇ ಮೀಟರ್ಗಳಲ್ಲಿ ನಮಗೆ Kolahalu Kenchavadhutara ಗದ್ದುಗೆ ನಮಗೆ ಲಭ್ಯವಾಗುತ್ತೆ. ನೋಡೋಣ ಬನ್ನಿ. ಇನ್ನೇನು ನಾವು ಕೆಂಚಾವಧೂತರ ಗದ್ದುಗೆಯನ್ನು ತಲುಪಿದ್ದೀವಿ. ನನ್ನ ಎಡಭಾಗದಲ್ಲಿ ಕಾಣ್ತಕ್ಕಂಥ ಈ ಬಿಲ್ಡಿಂಗ್ ಎಲ್ಲ ಕೆಂಚಾವಧೂತರ ಗದ್ದಿಗೆಗೆ ಸಂಬಂಧಿಸಿರ್ತಕ್ಕಂಥದ್ದು. ಇಲ್ಲಿ ಹದಿನಾರನೇ ಇದೇ ತಿಂಗಳ ಹದಿನಾರನೇ ತಾರೀಕಿಗೆ ಒಂದು ಜಾತ್ರೆ ಮಹೋತ್ಸವ ನಡೀತಾ ಇದೆ. ಅದರ ಒಂದು ಬೋರ್ಡ್ ಹಾಕಿದ್ದಾರೆ. ಈಗ ನಾವು ಎಡಗಡೆ ಭಾಗಕ್ಕೆ ಎಡಗಡೆ ತಿರುಗ್ತಾ ಇದ್ದೀವಿ. ಇದೇ Kolahalu Kenchavadhutara ಗದ್ದುಗೆ ನೋಡಿ, ಒಳಗಡೆ ಹೋಗ್ತಾ ಇದ್ದೀವಿ. ನನ್ನ ಎಡಭಾಗ ಕಾಣಿಸ್ತಿದೆಯಲ್ಲ, ಅದೇ ಶ್ರೀ ಕ್ಷೇತ್ರ ಕೆಂಚಾವಧೂತರ ಗದ್ದುಗೆ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಪಾರ್ಕಿಂಗ್ ಮಾಡೋದಕ್ಕೆ ಅವಕಾಶ ಇದೆ. ನಾನು ಪಾರ್ಕ್ ಮಾಡ್ತಾ ಇದ್ದೇನೆ.
ನೋಡಿ, ಇದೆ Kenchavadhutara ಗದ್ದುಗೆ. ಮುಂದೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ. ಇದೆ ಶ್ರೀ ಗುರು ಕೆಂಚಾವಧೂತಾಯ ನಮಃ. ಓಂ ನಮಃ ಶಿವಾಯ. ಹಠಯೋಗಿ ಹಠರಾಜಯೋಗಿ ಶ್ರೀ Kenchavadhutara matha ಸುಕ್ಷೇತ್ರ ಕೊಳಹಾಳು. ಇದು ರಾಜ್ಯದಲ್ಲಿ ಬಹಳ ಅವಧೂತರ ಪರಂಪರೆಗೆ ಹೆಸರಾಗಿರ್ತಕ್ಕಂಥ ಈ ಒಂದು ಕೊಳಹಾಳಿನಲ್ಲಿ ನಾವಿದ್ದೇವೆ. ಬಹಳ ಉತ್ತಮವಾಗಿರ್ತಕ್ಕಂಥ ಮತ್ತು ಧಾರ್ಮಿಕವಾಗಿರ್ತಕ್ಕಂಥ ಒಂದು ಕ್ಷೇತ್ರ. ಈ ಕ್ಷೇತ್ರ ಬಹಳಷ್ಟು ಜನ ಭಕ್ತಾದಿಗಳಿಗೆ ಬಹಳ ಒಂದು ಬಹಳಷ್ಟು ಒಳ್ಳೆಯ ಒಂದು ಫಲಗಳನ್ನು ಕೊಟ್ಟಿದೆ. ಇಲ್ಲಿ ಹುಣ್ಣಿಮೆ ಎಂದು ಬಹಳಷ್ಟು ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮಗಳು ನಡೀತದೆ. ರಾತ್ರಿ ಪೂರ್ತಿ ಇಲ್ಲೆಲ್ಲ ಭಜನೆ ಮಾಡ್ತಾರೆ. ಹಾಗಾಗಿ ಒಳ್ಳೆ ಉತ್ತಮವಾಗಿರ್ತಕ್ಕಂತಹ ಒಂದು ಅವಧೂತ ಕ್ಷೇತ್ರಕ್ಕೆ ಬಂದಿದ್ದೇವೆ. ಈ ಕ್ಷೇತ್ರದ ಮಹತ್ವದ ಬಗ್ಗೆ ನಾವು ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ. ಬನ್ನಿ ಬಂಧುಗಳು. ಅವರು ಈ ಕ್ಷೇತ್ರದ ಕುರಿತು ಮಾತನಾಡ್ತಾರೆ, ಕೇಳೋಣ ಬನ್ನಿ.
ಸರಿ, ಇದು ನಮ್ಮದು ನಾವು ಮೊಮ್ಮಕ್ಕಳು ಮರಿಮಕ್ಕಳು ವಂಶ ಪರಂಪರೆಯಿಂದ ಮಾಡ್ಕೊಂಡು ಹೋಗ್ತಿದ್ವಿ.
ಹ್ಮ್
ನಾವು ಬೇರೆ ಯಾರು ಇದು ಏನಿಲ್ಲ. ಈಗ ನಾವೀಗ ಇದು ನಾಲ್ಕನೇ ತಲೆಮಾರಿಗೆ ನಮ್ಮದಿದೀಗ.
ಹ್ಮ್
ಇದು ಅಜ್ಜರು ಹೆಂಗೆ ಅಂತಂದ್ರೆ, ಏನಾದರೂ ಅಪ್ಪಣೆ ಕೇಳೋದು ಇದನ್ನ ಮಾಡೋದು ಹೆಂಗೆ ಅಂತಂದ್ರೆ, ಇಲ್ಲಿ ಎಷ್ಟು ಹೂವು ಇಟ್ಟಿರ್ತೀವಿ ನಾವು, ಅದರಲ್ಲಿ ಅಪ್ಪಣೆ ಕೇಳ್ಕೊಂತಾರೆ ಅವ್ರದ್ದು. ಅದರಲ್ಲಿ ಕೇಳ್ಕೊಂಡ್ಮೇಲೆ ಬೆಸ ಬಂದರೆ ಅವ್ರು ಅಂದ್ಕೊಂಡಿರೋ ಕೆಲಸ ಆಗುತ್ತೆ ಅಂತೇಳಿ, ಸರಿ ಬಂದರೆ ಅವ್ರು ಅಂದ್ಕೊಂಡಿರೋ ಕೆಲಸ ಆಗೋದಿಲ್ಲ ಅಂತೇಳಿ.
ಹ್ಮ್
ಅವರು ಅಕಸ್ಮಾತ್ ಏನಾದರೂ ನಮ್ಮ ಕೆಲಸ ಆಯಿತು ಅಂತಂದರೆ ಇಲ್ಲಿ ದಾ ಅನ್ನ ದಾಸೋಹ ಮಾಡಿಸೋದು, ಇಲ್ಲ ಅವ್ರ ಕೈಲಿರೋದು ಉಂಡಿಗೆ ಹಾಕೋದು, ಅವ್ರೇನೋ ಅವ್ರ ಭಕ್ತಿ ವಿಚಾರ ಅವ್ರ ಭಕ್ತಿ ಮಾಡ್ಕೊಂಡು ಹೋಗಿದ್ದು ಅವ್ರು ತಂದು ಅರ್ಪಿಸಿ ಹೋಗ್ತಾರೆ. ಹಂಗಾಗಿ ಆಮೇಲೆ ಕೆಲವ್ರಿಗೆ ಯಾರಾದರೂ ತಲೆ ಸುತ್ತು ತಲೆನೋವು ಅದು ಅಂತ ಬಂದರೆ ಇಲ್ಲಿ ತಾತರು ಬಾಗಿಲ ಮೇಲೆ ಎಲೆ ಅಡಿಕೆ ಹೊಗೆ ಸೊಪ್ಪು ಸುಣ್ಣ ಇಟ್ಬಿಟ್ಟು ಮೂರು ಸುತ್ತು ಪ್ರದಕ್ಷಿಣೆ ಮಾಡಿಬಿಟ್ರೆ ತಲೆ ಸುತ್ತು ಎಲ್ಲ ಹೋಗುತ್ತೆ ಒಂದು. ಆಮೇಲೆ ಇನ್ನೂ ಒಂದು ಏನಪ್ಪ ಅಂತಂದ್ರೆ, ನಮ್ಮ ತಾತರದು ಎಲ್ಲ ಇದರಲ್ಲೂ ಕಷ್ಟ ಸುಖಕ್ಕೂ ಕಾರ್ಪಣ್ಣವ್ರಿಗೆ ಇಡೀ ನಮ್ಮ ಸುತ್ತಮುತ್ತ ಗ್ರಾಮಗಳಿಗೆಲ್ಲ ಇದೇ ಮೇನ್ ಹಾಸ್ಪಿಟ್ಲ್ ಇದ್ದಂಗೆ.
ಹ್ಮ್ ಹುಣ್ಣಿಮೆ ಇಲ್ಲಿ ಬಹಳ ಜೋರು ನಡೀತದೆ, ಹಂಪೆ ಹುಣ್ಣಿಮೆ.
ಹಾಂ, ಹುಣ್ಣಿಮೆ ಪ್ರತಿ ಪ್ರತಿ ಹುಣ್ಣಿಮೆಗೆ ಪ್ರತಿ ಹುಣ್ಣಿಮೆಗೆ ಏನಪ್ಪಾ ಅಂತಂದ್ರೆ, ಈಗ ಯಾರಾದ್ರೂ ಸ್ವಾಮಿ ದೇವಿ ಪರಾಯಣ ಐತೆ ಮನೆಯಲ್ಲಿ, ಅಜ್ಜರ ಮನೆ ಇದೆ, ಅಜ್ಜರ್ ಹುಟ್ಟಿರೋದು ಮನೆ ಇಲ್ಲ ಊರೊಳಗಡೆ.
ಹಾಂ ಹ್ಮ್ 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 ಹ್ಮ್
ಆ ಮನೆಯಲ್ಲಿ Kenchavadhuta ಗುರುಗಳಿದ್ದಾರೆ, ರುದ್ರಸ್ವಾಮಿ ಗುರುಗಳು ಅಂತೇಳಿ ಅವ್ರು ಕೊಟ್ಟಿರೋದು ಪುರಾಣ ಪುಸ್ತಕಗಳೆಲ್ಲ ಇದಾವಲ್ಲಿ.
ಹ್ಮ್ ಹ್ಮ್
ಪ್ರತಿ ಹುಣ್ಣಿಮೆಗೆ ಈಗ ಏನಾದ್ರು ಯಾರಾದ್ರೂ ಹರಕೆ ಗಿರ್ಕೆ ಏನಾದ್ರು ಮಾಡ್ಕೊಂಡಿದ್ರೆ ಪ್ರತಿ ಹುಣ್ಣಿಮೆ ದಿವಸ ದೇವಿ ಪಾರಾಯಣ ಮಾಡ್ತಾರೆ.
ಹ್ಮ್ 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 ಹ್ಮ್
ಪ್ರತಿ ಹುಣ್ಣಿಮೆಗೆ. ಮತ್ತೆ ಪ್ರತಿ ಹುಣ್ಣಿಮೆ ಬಿಟ್ಟ ಮೇಲೆ ಪ್ರತಿ ವರ್ಷದಲ್ಲಿ ನಾಲ್ಕು ಸತಿ ಮಾತ್ರ ನಾವು ಪಾರಾಯಣ ಮಾಡ್ತೀವಿ.
ಹ್ಮ್ ಹ್ಮ್
ಅದು ಮಠದೊತ್ತಿಯಿಂದ ಮಾಡ್ತಿದ್ವಿ ನಾವು.
ಅದಕ್ಕೆ ಇದು ದೇವಿ ಮಹಾತ್ಮೆ ಇದಲ್ವಾ?
ಹಾಂ, ದೇವಿ ಮಹಾತ್ಮೆ ಪುರಾಣ, ಹಾಂ, ಚಿದಾನಂದ ಅವಧೂತರ.
ಅದು ಚಿದಾನಂದ ದೂತ ವಿರಚಿತ ಹದಿನೆಂಟು ಅಧ್ಯಾಯಗಳ ದೇವಿ ಮಹಾತ್ಮೆ.
ಹಾಂ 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 ಅದು ಅದು ಮಾಡ್ತಿದ್ವಿ ನಾವು.
ಹ್ಮ್ ಹ್ಮ್
ಆಮೇಲೆ ನಾವು ಜಾತ್ರೆ ಯಾವಾಗಪ್ಪ ಅಂದರೆ ಯುಗಾದಿಯಾಗಿ ನೆಕ್ಸ್ಟ್ ಹುಣ್ಣಿಮೆಗೆ ಜಾತ್ರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಶ್ರಾವಣದಲ್ಲಿ ಜಾತ್ರೆ ಮಾಡ್ತಿದ್ವಿ ನಾವು.
ಹ್ಮ್ ಹ್ಮ್
ಶ್ರಾವಣದಲ್ಲಿ ನಾಲ್ಕು ವಾರ ಬಂದರೆ ಮೂರನೇ ವಾರ, ಮೂರನೇ ಸೋಮವಾರ ಜಾತ್ರೆ ಮಾಡ್ತಿದ್ವಿ.
ದೇವಾಲಯದ ಪಕ್ಕದಲ್ಲಿ ಮತ್ತೊಂದು ಹೊಸ ದೇವಾಲಯ ಕಟ್ಟೋದಕ್ಕೋಸ್ಕರ ತಯಾರಿ ನಡೆದಿದೆ. ಆಮೇಲೆ ಹಿಂದೆ ಕೆಲವು ನಿಮಗೆ ರೂಮ್ಗಳು ಕಾಣಿಸ್ತಿದೆ ನೋಡಿ. ಯಾರಾದರೂ ಭಕ್ತಾದಿಗಳು ಬಂದರೆ ಅಲ್ಲಿ ಅವರಿಗೆ ರೂಮ್ಗಳು ಕೂಡ ವ್ಯವಸ್ಥೆ ಇದೆ. ಆ ನಂತರ ಇಲ್ಲಿ ಪ್ರತಿ ಸೋಮವಾರ ದಿವಸ ಇಲ್ಲಿ ಪ್ರಸಾದ ಇರುತ್ತೆ, ಅವಧೂತ ಪ್ರಸಾದ ನಿಲಯ ಅಂತ ಪ್ರಸಾದ ವ್ಯವಸ್ಥೆ ಇರುತ್ತೆ. ಜಾತ್ರೆಗಳಲ್ಲಿ ಅಮಾವಾಸ್ಯೆ ದಿವಸ, ಹುಣ್ಣಿಮೆ ದಿವಸ ಬಹಳಷ್ಟು ಜನ ಭಕ್ತಾದಿಗಳು ಇಲ್ಲಿ ಬರ್ತಾರೆ ನೋಡಿ. ಈಗಾಗಲೇ ಭಾನುವಾರ ಆಗಿರೋದ್ರಿಂದ ಬಹಳಷ್ಟು ಭಕ್ತಾದಿಗಳು ಬಂದಿದ್ದಾರೆ. Kenchavadhuta ಮಠ ಅಂತಲೂ ಕರೀತಾರೆ. ಇದು ಹೊರಮಠ. ಒಳಮಠ ಕೊಳಾಳಲ್ಲಿರ್ತಕ್ಕಂಥ ಒಂದು ಮನೆಯಲ್ಲಿ ಒಳಮಠ ಇದೆ. ಬಂಧುಗಳೇ, ಇಲ್ಲಿ ಸಾಕಮ್ಮ ಅಂತ ಒಬ್ರು ಇದ್ದಾರೆ. ಅವರು ಅಜ್ಜ ಅವರಿಂದ ಬಹಳಷ್ಟು ಅನುಕೂಲ ಆಗಿದೆ ಅಂತ ಹೇಳ್ತಾರೆ. ಆ ಅಜ್ಜ ಅವರಿಂದ ಅವ್ರು ಏನೇನು ಅನುಕೂಲ ಆಗಿದೆ ಅಂತ ಕೇಳ್ತಾ ಹೋಗೋಣ ಬನ್ನಿ, ಮಾತಾಡಿ, ಹಿಡ್ಕೊಂಡು ಮಾತಾಡಿ. ಹ್ಮ್
ನಮಗೆಲ್ಲ ಅನುಕೂಲ ಆಗೈತೆ. ನನ್ನ ಮಗ ಚೆನ್ನಾಗಿಲ್ದಾಗ ಇಲ್ಲೇ ಒಂದೂವರೆ ವರ್ಷ ಇದ್ದು ಚೆನ್ನಾಗಿ ಮಾಡ್ಕೊಂಡು ಹೋಗಿದ್ವಿ. ನಮ್ಗೆ ಯಾವುದು ತೊಂದರೆನಾಗಿಲ್ಲ. ಎಲ್ಲದು ಒಂದೊಂದೇ ಒಂದೊಂದೇ ನಮಗೆಲ್ಲ ಅನುಕೂಲನೇ ಮಾಡಿಕೊಟ್ಟದ ನಮ್ಮ ಅಜ್ಜ, ಯಾವ ತೊಂದರೆನೂ ಇಲ್ದಂತೆ.
ಹ್ಮ್ ಹ್ಮ್ ನೀನು ಆಸ್ಪತ್ರೆಗೆ ಏನೋ ಹೋಗ್ದಿದ್ದಲ್ಲ, ಇಲ್ಲಿ ವಾಸಿ ಆಯ್ತು ಅಂದ್ರಲ್ಲ?
ಆಸ್ಪತ್ರೆ ಆಸ್ಪತ್ರೆಗೆಲ್ಲ ತಿರುಗಾಡಿ ಎಲ್ಲ ದೇವ್ರುಗಳೆಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದು ನಾವು ಉಳ್ಕೊಂಡಿರೋದು ನಾವು.
ಹಾಂ ಹ್ಮ್ ಓಕೆ.
ಅವ್ರು ಹೋಗ್ಬೇಕಾದ್ರೆ ಮಕ್ಕಳಿಗೆ ಒಂದು ಮಾತು ಹೇಳಿದ, ಸೋಮವಾರ ಅಂತೇಳಿ ಶಿವದಿನ ಆಗಿತ್ತು.
ಹ್ಮ್ ಹ್ಮ್
ನಾನು ಹಾಕಿದ್ದ ಜಾಗ ಸೋಮ್ ಸೋಮವಾರ ಒಂದು ಊದಿಗಡ್ಡಿ ಬೆಳಗ್ರಪ್ಪ ಅಂತ ಹೇಳಿದರು.
ಹ್ಮ್
ಆ ಊದಿಗಡ್ಡಿ ಬೆಳಗಿದ್ದು ಇಷ್ಟೆಲ್ಲ ಆಗೈತೆ.
ಹ್ಮ್
ಇದೇ ಪವಾಡ ಅವ್ರದ್ದು.
Okay, thank you. ಇದು ರುದ್ರಮುನಿ ಸ್ವಾಮಿಗಳು ಒಂದು ಸನ್ನಿಧಿ. ಈ ಕೆಂಚಾವಧೂತರಿಗೆ ದೀಕ್ಷೆ ಕೊಟ್ಟಿರ್ತಕ್ಕಂತಹ ಇವರು ರುದ್ರಮುನಿಗಳು ಅಂತ ಇಲ್ಲಿ ಇವರನ್ನು ಪೂಜೆ ಮಾಡ್ತಾರೆ. ಕೆಂಚಾವಧೂತರ ದೇವಾಲಯದ ಎಡಭಾಗದಲ್ಲಿರ್ತಕ್ಕಂತಹ ಇದು ರುದ್ರಮುನಿ ಸ್ವಾಮಿಗಳ ಸನ್ನಿಧಿ.
ದೇವಾಲಯದ ಬಲಭಾಗದಲ್ಲಿ ಉಚ್ಚಮ್ಮನವರ ಒಂದು ಉಚ್ಚಮ್ಮನವರ ಒಂದು ಸನ್ನಿಧಿ ಇದೆ.
ಒಳಗೆ ಬನ್ನಿ, ಒಳಗೆ ಮಾಡ್ತೀವಿ.
ಇದು ಉಚ್ಚಮ್ಮನವರು ಕೆಂಚಾವಧೂತರ ಧರ್ಮಪತ್ನಿ ಅಂತಕ್ಕಂಥ ಮಾಹಿತಿ ನಮಗೆ ಇಲ್ಲಿನ ಅರ್ಚಕರು ಮತ್ತು ವೃಂದದವರಿಂದ ನಮಗೆ ಗೊತ್ತಾಗುತ್ತೆ. ನೋಡಿ ಬಂಧುಗಳೇ, ಇದು ಕಾಳಘಟ್ಟದ ರುದ್ರಮುನಿ ಸ್ವಾಮಿಗಳು ಅಂತ ಹೊಸಪೇಟೆ ತಾಲೂಕಿನವರು. ಇವರು ಕೆಂಚಾವಧೂತರನ್ನು ಹುಡುಕಿಕೊಂಡು ಬಂದು ಇಲ್ಲಿ ಅವರಿಗೆ ಒಂದು ಗುರುಬೋಧೆ ಮಾಡಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಇಲ್ಲಿನ ಜನಗಳು ಹೇಳ್ತಾ ಇದ್ದಾರೆ. ಇಲ್ಲಿ ಒಂದು ವಜ್ರ ಅಂತ ಒಂದಿದೆ, ಆ ವಜ್ರದಲ್ಲಿ ಇವರು ತಪಸ್ಸು ಮಾಡ್ತಿರ್ತಾರೆ. ಅದ್ರ ಜೊತೆಗೆ ನಮ್ಮ ಕೆಂಚಾವಧೂತರು ಸಮೇತ ತಪಸ್ಸು ಮಾಡಿ ಅವರಿಗೆ ಅವಧೂತ ಪರಂಪರೆಯ ಒಂದು ಹಲವಾರು ಪವಾಡಗಳನ್ನು ಮಾಡಿದ್ದಾರೆ. ನಾನೀಗ ಬಲಗಡೆ ಕೆಂಚಾವಧೂತರ ಒಂದು ಚಿತ್ರವನ್ನು ತೋರಿಸ್ ತೋರಿಸ್ತೇನೆ ಇವಾಗ. ನೋಡಿ ಬಂಧುಗಳೇ, ಇದು ಕೆಂಚಾವಧೂತರ ಒಂದು ವರ್ಣಚಿತ್ರ, ಶ್ರೀ ಗುರು ಕೆಂಚಾವಧೂತರು ಅಂತ. ಇಲ್ಲಿ ಹಿಂದೆ ಕೆಲವು ಪ್ರಾಣಿಗಳನ್ನು ಕಾಣ್ಬೋದು. ಸಾಮಾನ್ಯ ಒಬ್ಬ ಕುರಿ ಕಾಯೋ ಮತ್ತು ಪ್ರಾಣಿಗಳನ್ನು ಕಾಯ್ತಕ್ಕಂಥ ಒಬ್ಬ ವ್ಯಕ್ತಿ ಅವಧೂತರಾಗಿ ಪರಿವರ್ತನೆ ಆಗಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಇಲ್ಲಿ ಪ್ರತಿ ದಿನ ಬಹಳಷ್ಟು ಜನ ಒಳಿತನ್ನು ಕಂಡವರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾರೆ. ಈಗಾಗಲೇ ನಾನು ಅದನ್ನು ಮುಂದಿನ ಭಾಗದಲ್ಲಿ ನಿಮಗೆ ತೋರಿಸ್ತೇನೆ. ಒಟ್ಟಾರೆ ಕೆಂಚಾವಧೂತರ ಪರಂಪರೆ ಒಂದು ಅವಧೂತ ಪರಂಪರೆಯ ಬಹಳಷ್ಟು ಪ್ರಮುಖವಾಗಿರ್ತಕ್ಕಂಥ ಒಂದು ಕ್ಷೇತ್ರ, ಚಿತ್ರದುರ್ಗ ಜಿಲ್ಲೆಯ ಬಹಳ ಪ್ರಖ್ಯಾತವಾಗಿರ್ತಕ್ಕಂಥ ಒಂದು ಈ ಕ್ಷೇತ್ರ. ನಾವೆಲ್ಲರೂ ಬಂದು ನಮ್ಮ ಒಂದು ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಂಡು ಶ್ರೀ ಸ್ವಾಮಿಯ ಕೃಪೆಗೆ ಪಾತ್ರರಾಗೋಣ. ಧನ್ಯವಾದಗಳು ಬಂಧುಗಳೇ.